ಇಂದ ಸಮವಸ್ತ್ರವನ್ನು ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಈ ಒಂದು ವೇದಿಕೆಯಲ್ಲಿ ನಮ್ಮ ಜೊತೆ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ ಇದೇ ಗುಡಿಪಲ್ಲಿ ಪಂಚಾಯಿತಿಯ PDO ಅಧಿಕಾರಿಗಳು ಹಾಗೂ ನಮ್ಮ ಮಿತ್ರರಾದಂಥ ಶ್ರೀ ಅರಿವು ಪ್ರಭಾಕರ್ ಅವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ನಮ್ಮ RV sir ಅವರು ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರುಗಳು, ಹಾಲಿ ಸದಸ್ಯರುಗಳು ಹಾಗೂ ಎಲ್ಲ ರಾಜಕೀಯ ಮುಖಂಡರುಗಳು, ಶಿಕ್ಷಕರು, ಶಿಕ್ಷಕಿಯರು, ಎಲ್ಲ ಮಕ್ಕಳು, ಮೀಡಿಯಾ ಮಿತ್ರರು ಎಲ್ಲರಿಗೂ ಕೂಡ ನಾನು ಹೆಸರನ್ನು ತಗೊಳ್ಳದೆ ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗ ಮೊನ್ನೆ ತಾನೇ ನಾವು ಬೈರ್ಕೂರ್ ಕ್ಲಸ್ಟರ್ನ ಎಲ್ಲ ಮಕ್ಕಳಿಗೂ ಕೂಡ ಸುಮಾರು 14 ಶಾಲೆಗಳ ಮಕ್ಕಳಿಗೆ 480 ಮಕ್ಕಳಿಗೆ, ಆಲ್ಮೋಸ್ಟ್ ಕ್ಲೋಸ್ ಟು 480 ಮಕ್ಕಳಿಗೆ ನಾವು ಯೂನಿಫಾರ್ಮ್ಸನ್ನು ಕೊಟ್ಟಿದ್ದೀವಿ. ಈಗ ಗುಡುಪಲ್ಲಿ ಅಂತ ಸರದಿ ಬಂದಾಗ ಗುಡುಪಲ್ಲಿಯಲ್ಲಿ ಈಗಾಗಲೇ ಇದು ಇವತ್ತೇನು ಕೊಟ್ಟಿದ್ದೀವಿ ಇದೆಲ್ಲ ಗುಡಿಪಲ್ಲಿ ಕ್ಲಸ್ಟರ್ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಮುಂದೆ ನೆಕ್ಸ್ಟ್ ಕ್ಲಸ್ಟರನ್ನು ನಾವು ತಗೋಬೇಕು ಅಂತ ಆಲೋಚನೆ ಮಾಡ್ಕೊಂಡಿದ್ದೀವಿ. ಇದೆಲ್ಲ ಕೂಡ ನಾವು ನಮ್ಮ ಸಂಸ್ಥೆ ಕಡೆಯಿಂದ ಏನಕ್ಕೆ ಮಾಡ್ತಾ ಇದೀವಿ ಅಂತಂದರೆ, ಸರ್ಕಾರಿ ಶಾಲೆಗಳಲ್ಲಿ ಓದೋ ಮಕ್ಕಳು ಕೂಡ ಅವಕಾಶಗಳಿಂದ, ರಿಸೋರ್ಸಿಂದ, ಎಸ್ಪೆಷಲಿ ಅವರಿಗೆ ಸಿಗಬೇಕಾಗಿರುವಂಥ ಒಂದು ಸಂಪನ್ಮೂಲಗಳು ಓದುವಂಥ ಸಮಯದಲ್ಲಿ ಅವರ ಒಂದು ಗುಣಮಟ್ಟದ ಶಿಕ್ಷಣವನ್ನು ಪಡ್ಕೊಳ್ಳುವಂಥ ಒಂದು ಸಮಯದಲ್ಲಿ ಸಿಗಬೇಕಾಗಿರುವಂಥ ಸಂಪನ್ಮೂಲಗಳು ಸಿಗದೆ ಹೋದಾಗ ಅವರ ಒಂದು ಸಾಮರ್ಥ್ಯ, ಕಲಿಕೆಯ ಸಾಮರ್ಥ್ಯ ಎಲ್ಲಿ ಕುಂಠಿತಗೊಳ್ಳುತ್ತೋ ಅನ್ನೋ ಉದ್ದೇಶದಿಂದ ಅವರಿಗೆ ನಾವು ಅನುಕೂಲವಾದಂತಹ ಸಂಪನ್ಮೂಲಗಳನ್ನು ಒದಗಿಸಿಕೊಟ್ಟಾಗ ಅವರಲ್ಲಿ ಕಲಿಕೆಯ ಸಾಮರ್ಥ್ಯ ಇನ್ಕ್ರೀಸ್ ಆಗುತ್ತೆ. ಇದು ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ಹಾಗಾಗಿ ಸರ್ಕಾರ ಕೂಡ ಆದಷ್ಟು ಮಾಡ್ತಿದೆ. ಸರ್ಕಾರ ಎಲ್ಲಿ ಆ ಗ್ಯಾಪನ್ನು ಬಿಟ್ಟಿದೆ, ಆ ಗ್ಯಾಪನ್ನು ನಾವು ತಗೊಂಡು ಅಲ್ಲಿ ಏನು ನಾವು ಕೊಡ್ಬೋದು, ಆ ಸಂಪನ್ಮೂಲಗಳನ್ನು ಏನು ನಾವು ಆ ಸದ್ಯ ಮಟ್ಟಕ್ಕೆ ಫಿಲ್ ಮಾಡ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಆ ಒಂದು ಸಂಪನ್ಮೂಲಗಳನ್ನು ನಾವು ಕೊಡ್ತಾ ಇದ್ವಿ. ಈಗಾಗಲೇ ನಾವು ನಲಿಕಲಿ ಚೇರ್ಸು, ಟೇಬಲ್ಸು, ಸ್ಮಾರ್ಟ್ ಕ್ಲಾಸಸ್ಸು, Water filters, uniforms, shoes, tie, belt ಕೂಡ ಇವೆಲ್ಲ ಕೂಡ ಕೊಟ್ಟಿದ್ದೀವಿ. ಇವೆಲ್ಲ ಕೂಡ ಕೊಟ್ಟಾಗ ಏನಾಗುತ್ತೆ ಅಂತ ಮಕ್ಕಳಲ್ಲಿ ಇಷ್ಟು ದಿವಸ ನೋಡದೇ ಇರೋದನ್ನ ಈಗ ನೋಡಿದಾಗ ಅವ್ರಿಗೆ ಒಂದು ಉತ್ಸಾಹ ಬರುತ್ತೆ, ಓದ್ಲಿಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಶಾಲೆ ಚೆನ್ನಾಗಿದ್ರೆ ಒಳ್ಳೆ ಸುಣ್ಣ ಬಣ್ಣ ಹಾಕಿ ಒಳ್ಳೆ ಚಿತ್ರಗಳನ್ನೆಲ್ಲ ಗೋಡೆ ಬರಹ ಎಲ್ಲ ಬಿಡಿಸಿದ್ರೆ ಮಗು ಬೆಳಗ್ಗೆ ಎದ್ದ ತಕ್ಷಣ ಓಡ್ ಬರುತ್ತೆ, ನಮ್ಮ ಶಾಲೆ ಚೆನ್ನಾಗಿದೆ ನೋಡೋಣ ಅಂತ. ಅದ್ರ ಟೈಮ್ಗೆ ಯೂನಿಫಾರ್ಮ್ ಕೊಟ್ರೆ ನಮ್ಮ ಶಾಲೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಮಾಡ್ತಿದ್ದಾರೆ. ಯೂನಿಫಾರ್ಮ್ ಇದೆ, ಟಿವಿ ಇದೆ, ಟಿವಿಲೆಲ್ಲ ಕಲಿಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಕೂತ್ಕೊಳ್ಳೋಕೆ ಒಳ್ಳೆ ನಲಿಕಲಿ ಚೇರ್ಸು ಟೇಬಲ್ಸ್ ಎಲ್ಲ ಇದೆ ಅಂತಂದಾಗ ಮಕ್ಕಳಿಗೆ ಇಂಟ್ರೆಸ್ಟ್ ಬರುತ್ತೆ. ಸೊ ಶಾಲೆಗೆ ಓಡ್ ಬರ್ತಾರೆ. ಓ, ಶಾಲೆಗೆ ಬಾ ಮಗು ಅಂತ ಒಂದು ಕಾರ್ಯಕ್ರಮ ಕೂಡ ಇತ್ತೇನೋ ಅನ್ಸುತ್ತೆ. ಸೊ ಆ ಥರ ಸೊ ನಲಿ ಕಲಿ ಅಂತ ಇವಾಗ ಏನು ಮಗು ಮೊದಲು ನಲಿಬೇಕು ಆಮೇಲೆ ಕಲಿಬೇಕು ಅನ್ನೋ ಉದ್ದೇಶದಿಂದ ಆ ಥರ ಎಲ್ಲ ಮಾಡ್ಕೊಂಡಿದ್ದಾರೆ ಸರ್ಕಾರ ಯೋಜನೆಗಳನ್ನ. ಆ ಯೋಜನೆಗಳಿಗೆ ನಾವು ಸಪೋರ್ಟಿವ್ ಆಗಿ ನಮ್ಮ ಥರ ದಾನಿಗಳು ಹಲವಾರು ಲೋಕಲ್ ಕೂಡ ಹಲವಾರು ದಾನಿಗಳಿದ್ದಾರೆ, ನೀವು ಹುಡುಕಿದಾಗ ಸಿಗ್ತಾರೆ. ಅವನ್ನೆಲ್ಲ ಕೂಡ ಹಿಡ್ಕೊಂಡು ಸರ್ಕಾರಿ ಶಾಲೆಗಳನ್ನ ನೀವು ಅಭಿವೃದ್ಧಿ ಮಾಡಿಸ್ಕೋಬೇಕು. ಯಾಕಂತಂದ್ರೆ ಇವತ್ತು ನೋಡ್ಬೋದು ದೇಶದ ಎಲ್ಲ ಉನ್ನತ ಹುದ್ದೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಯಿಂದ ಓದುವಂತ ಮಕ್ಕಳೇ ಇವತ್ತು ಉನ್ನತ ಹುದ್ದೆಗಳಲ್ಲಿದ್ದಾರೆ. ಒಂದೇ ಇಲಾಖೆ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಕೂಡ ನಾವು ಅದೇನು ಮೆಜಾರಿಟಿ ಆಫ್ the people ಎಲ್ಲ ಕೂಡ ಸರ್ಕಾರಿ ಶಾಲೆಗಳಿಂದ ಓದಿ ಮುಂದೆ ಬಂದಿರುವಂಥವರೇ ಆಗಿರ್ತಾರೆ. ಸೊ ಹಾಗಾಗಿ ಅವುಗಳಲ್ಲಿ ಅವರಲ್ಲಿ ನಾವು ಈ ಪ್ರಾಥಮಿಕ ಶಿಕ್ಷಣ ಬಂದ್ಬಿಟ್ಟು ಒಂದು ಕಾನ್ಸ್ಟಿಟ್ಯೂಷನಲ್ ರೈಟ್, ಈ ಬೇಸಿಕ್ ಈ ಸೈನ್ಸ್ ಏನಪ್ಪ ಹೇಳುತ್ತಂತಂದ್ರೆ ಕಾಮನ್ ಆಗಿ ಹೇಳುತ್ತೆ, 8 ವರ್ಷದ ಒಳಗಡೆ ಬ್ರೈನು ತುಂಬಾ ಶಾರ್ಪ್ ಆಗಿರುತ್ತೆ. ಆ ಬ್ರೈನ್ಗೆ ನಾವು ಇನ್ಪುಟ್ಸ್ ಅನ್ನ ಕೊಟ್ಟಾಗ ತುಂಬಾ ಫಾಸ್ಟ್ ಆಗಿ ನಾವು ಕಲಿಯುತ್ತೆ ಅಂತ ಒಂದು ಸೈನ್ಸ್ ಸ್ಟಡಿ ಹೇಳುತ್ತೆ. ಸೊ ಇರ್ಲಿ, ಈಗ ಇನ್ಪುಟ್ಸ್ ನಾವು ಯಾವಾಗ ಕೊಡ್ಬೋದು ಅಂದ್ರೆ ಪ್ರಾಥಮಿಕ ಶಿಕ್ಷಣ 6ನೇ ವರ್ಷದಿಂದನೇ ನಾವು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಬೇಸಿಕ್ ಪಾಯ ಅಂತ ನಾವು ಕರಿತೀವಲ್ಲ, ಪ್ರೈಮರಿ ಎಜುಕೇಶನ್ ಯಾವ ರೀತಿ ಪಾಯ ಹಾಕಿದ್ರೆ ಮಗು ಎಲ್ಲೂ ಎಡವೋದಿಲ್ಲ. ಸೊ ಹಾಗಾಗಿ ನೇರವಾಗಿ ತನ್ನ ಗುರಿಯನ್ನ ಅದು ತಲುಪುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ನಾವು ಈ ಒಳ್ಳೆಯ ಪಾಯವನ್ನು ಹಾಕೋದು, ಒಳ್ಳೆ ಪಾಠವನ್ನು ಹೇಳ್ಕೊಡುವಂಥದ್ದು, ಒಳ್ಳೆ ಸೈನ್ಸ್ ಬಗ್ಗೆ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಬಗ್ಗೆ ಆಗಿರ್ಬೋದು, ಇದನ್ನೆಲ್ಲ ಹೇಳ್ಕೊಡುವಂಥ ಜವಾಬ್ದಾರಿ ಶಿಕ್ಷಕರ ಹೆಗಲ ಮೇಲೆ ಇದೆ. ಅದು ಅವ್ರಿಗೆ ಬಿಟ್ಟಿದ್ದು. ಈಗಾಗಲೇ ಗುಡಿಪಲ್ಲಿ ಶಾಲೆಯಲ್ಲಿ ಹೇಳ್ತಾ ಇದ್ರು, ಸುಮಾರು ಶಾಲೆಗಳು ಝೀರೋ ಶಾಲೆಗಳಿದೆ ಅಂತ. ಝೀರೋ ಶಾಲೆಗಳಿದ್ರೂ ಕೂಡ ಇವಾಗ ಸದ್ಯಕ್ಕೆ ಇರೋ ಸ್ಟಾಫ್ ಏನಿದೆ ಅವರೆಲ್ಲ ಕೂಡ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಹಾಗಾಗಿ ಆ ರೀತಿ ಸೊ ನೀವೇ ಅದೆಲ್ಲ ನಿಮ್ಮ ಹೆಗಲ ಮೇಲೆ ಇರುತ್ತೆ. ಅದಕ್ಕೆ ಸಪೋರ್ಟಿವ್ ಆಗಿ ಏನಂತಂದ್ರೆ ದಾನಿಗಳು, ಸಂಘ ಸಂಸ್ಥೆಗಳನ್ನ ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ. ಆ ಶಿಕ್ಷಕರಿಗೆ ಸಪೋರ್ಟಿವ್ ಆಗಿ ಏನೆಲ್ಲ ಮಕ್ಕಳಿಗೆ ನಾವು ಕೊಡ್ಬೋದು ಅನ್ನೋದು ಉದ್ದೇಶ ಇಟ್ಕೊಂಡು ಆ ಶಿಕ್ಷಕರಿಗೆ ಸಪೋರ್ಟಿವ್ ಆಗಿ ನಾವು ಕೊಡ್ತಾ ಇದೀವಿ. ಸೊ ಹಾಗಾಗಿ ಶಿಕ್ಷಕರಲ್ಲೂ ಕೂಡ ನಾನು ಕೂಡ ಒಂದು ಮನವಿ ಮಾಡೋದೇನಂತಂದ್ರೆ, ಲೋಕಲ್ ಅಲ್ಲಿ ಇನ್ನೂ ಹಲವಾರು ದಾನಿಗಳು ಇರ್ತಾರೆ, ಅಂತ ದಾನಿಗಳನ್ನ ನೀವು ಹಿಡ್ಕೊಂಡು ಶಿಕ್ಷಣವನ್ನ ಅಥವಾ ಶಾಲೆಗಳನ್ನ ಅಭಿವೃದ್ಧಿ ಪಡಿಸುವಂತ ಕಾರ್ಯ ನೀವು ಮಾಡ್ಬೇಕಾಗುತ್ತೆ. ಈಗ ಪ್ರತಿಯೊಂದು ಶಾಲೆ ಕೋಲಾರ ಜಿಲ್ಲೆ ಬಂದು ಎಲ್ಲ ಒಂದು ಬಾರ್ಡರ್ ಆಗ್ಬಿಟ್ಟಿದೆ, ಗಡಿನಾಡ ಆಗ್ಬಿಟ್ಟಿದ್ರಿಂದ ಎಲ್ಲ ಸರ್ಕಾರಕ್ಕೆ ಒಂದ್ ಸ್ವಲ್ಪ ನಿರ್ಲಕ್ಷ್ಯ ತರ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾವು ನಿರ್ಲಕ್ಷ್ಯ ಮಾಡಬಾರ್ದು. ನಮ್ಮ ಗಡಿನಾಡಾದ್ರೆ ಏನು, ಯಾವ ನಾಡಾದ್ರೆ ಏನು ಅಂತ ಶಾಲೆಗಳನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಇವತ್ತೆಲ್ಲ ಶಾಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದುವಂತ ಮಕ್ಕಳು ಕೂಡ ಎಲ್ಲ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಲ್ಲೂ ಕೂಡ ಹಿಂದುಳಿದಂಥ ಕುಟುಂಬಗಳಿಂದ ಬಂದಿರುವಂಥವರೇ ಆಗಿರ್ತಾರೆ. ಹಾಗಾಗಿ ಅವರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಪ್ರೈಮರಿ ಎಜುಕೇಶನ್ ಇಂದ ವಂಚಿತರಾಗಬಾರ್ದು, ಅಥವಾ ಇನ್ಯಾವುದೋ ಶಿಕ್ಷಣದಿಂದ ಅವ್ರು ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಹಲವಾರು ಅವೇರ್ನೆಸ್ ಕ್ಯಾಂಪ್ಗಳು ಕೂಡ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಈ ತರ ಸಂಪನ್ಮೂಲಗಳನ್ನು ಒದಗಿಸ್ಕೊಡುವುದು, ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸಿ ಬೇಕಾದ್ರೆ ಏನೆಲ್ಲ ನಾವು ಕಾರ್ಯಕ್ರಮಗಳನ್ನ ಯೋಜನೆಗಳನ್ನ ಮಾಡ್ಕೋಬೋದು ಅದನ್ನೆಲ್ಲ ಕೂಡ ಮಾಡ್ಕೊಳ್ಳುವಂಥದ್ದು. ಈಗೆಲ್ಲ ಈ ತರ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಗಂತೂ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಇದೆಲ್ಲ ಕೊಡ್ತಾ ಇದೀವಲ್ಲ, ಏನು ಉಪಯೋಗ ಅಂತ ಕೂಡ ನಾವು ಅನಲೈಸ್ ಮಾಡ್ಕೋಬೇಕಾಗುತ್ತೆ. ಏನಂತಂದ್ರೆ ಮಕ್ಕಳ ದಾಖಲಾತಿ ಸಂಖ್ಯೆ ಜಾಸ್ತಿ ಆಗ್ತಿದೆ ಸರ್ಕಾರಿ ಶಾಲೆಗಳಲ್ಲಿ, ಒಂದೇ ಸರಿ ಜಾಸ್ತಿ ಆಗ್ತಿದೆಯಾ? ಆಗ್ತಿಲ್ಲ. ಅಟ್ಲೀಸ್ಟ್ ಒಂದೋ ಎರಡೋ ಕೂಡ ಇನ್ಕ್ರೀಸ್ ಆದ್ರೂ ಕೂಡ ಅದು ಇನ್ಕ್ರೀಸ್ ಅಂತಾನೆ ಹೇಳಲೇಬೇಕಾಗುತ್ತೆ. ಆಮೇಲೆ ಮಕ್ಕಳಲ್ಲಿ ಸ್ವಲ್ಪ ಉತ್ಸಾಹ ಕೂಡ ಇನ್ಕ್ರೀಸ್ ಆಗ್ತಿದೆ. ಎಲ್ಲೆಲ್ಲಿ ನಾವು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀವಿ ಶಾಲೆಗಳಲ್ಲಿ, ಆ ಶಾಲೆಗಳಲ್ಲಿ ಉತ್ಸಾಹ ಕೂಡ ಮಕ್ಕಳಲ್ಲಿ ಜಾಸ್ತಿ ಆಗ್ತಿದೆ. ಸೊ ಏನೋ ಪೂರಕವಾದಂಥ ಕಲಿಕೆಗೆ ಪೂರಕವಾದಂಥ ಒಂದು ವಾತಾವರಣ ಏರ್ಪಟ್ಟಿದೆ ಇವತ್ತು. ಅದು ಅಂತೂ ಒಂದು ಡೆವಲಪ್ಮೆಂಟ್ ಅಂತಾನೆ ನಾವು ಕರಿಬಹುದು. ಸೊ ಅದೆಲ್ಲ ಕೂಡ ಖುಷಿ ಆಗ್ತಿದೆ. ಸೊ ಇನ್ನು ಮುಂದಿನ ದಿವಸಗಳಲ್ಲಿ ಇನ್ನೂ ಹಲವಾರು ಯೋಜನೆಗಳನ್ನ ನಾವು ಹಾಕೊಂಡಿದ್ದೀವಿ. ಈಗ ಕೆಲವೊಂದು ಶಾಲೆಗಳಲ್ಲಿ ನಾವು ವಿಜ್ಞಾನ ವಸ್ತು ಪ್ರದರ್ಶನ ಎಲ್ಲ ಮಾಡ್ಕೊಂಡಿದೀವಿ. ನಾನು ಕೂಡ ಶಿಕ್ಷಕರಲ್ಲಿ ಪದೇ ಮತ್ತೆ ಮತ್ತೆ ಹೇಳ್ತೀನಿ ಅಂದ್ರೆ, ಮಕ್ಕಳಲ್ಲಿ ಈ ವಯಸ್ಸಿನಲ್ಲಿ ನೀವು ವಿಜ್ಞಾನ ಮತ್ತು ಗಣಿತವನ್ನ ಪಾಯವನ್ನು ಹಾಕೊಟ್ಟಾಗ ಮಕ್ಕಳು ತುಂಬಾ ಅನುಕೂಲವಾಗಿ ಒಳ್ಳೆ ಏನೋ ಒಳ್ಳೆ ಅಪಾರ್ಚುನಿಟೀಸ್ ಅನ್ನ ಬಿಲ್ಡ್ ಮಾಡ್ಬೋದು. ಸೊ ಹಾಗಾಗಿ ಆ ಥರ ಮಾಡ್ತೀರಂತ ನಂಬ್ತಾ, ಈಗಾಗಲೇ ಹಲವಾರು ಶಾಲೆಗಳಿಗೆ ನಾವು ಪೇಂಟ್ ಅನ್ನ ಮಾಡಿದ್ವಿ, ನಲಿಕಬಲಿ ಚೇರ್ಸ್ ಅನ್ನ ಕೊಟ್ಟಿದ್ವಿ, ಇನ್ನೂ ಹಲವಾರು ಆಗಾಗಲೇ ಹೇಳ್ದಂಗೆ ಎಲ್ಲ ಸಂಪನ್ಮೂಲಗಳನ್ನ ಒದಗಿಸ್ಕೊಡ್ತಾ ಇದ್ವಿ. ಇನ್ನೂ ಮಾಡೋದಕ್ಕೆ ಉತ್ಸಾಹ ಇದೆ ನಮ್ಗೆ. ಯಾರೆಲ್ಲ ಲೆಟರ್ಸ್ ಅನ್ನ ಇದು ಏನದು ರಿಕ್ವೆಸ್ಟ್ ಲೆಟರ್ ಅನ್ನ ಕೊಡ್ತಾರೆ, ಕೆಲವರು ಸುಮಾರು ಫೋನ್ ಮಾಡ್ತಾರೆ, ಸರ್ ನಾವು ಅಲ್ಲಿ ಮಾಡ್ತಿದ್ರಲ್ಲ ಇಲ್ಲಿ ಏನಾದ್ರು ಮಾಡಬಾರ್ದ ಅಂತ, ಒಂದೇ ಶಾರ್ಟ್ ಅಲ್ಲಿ. ಬಟ್ ಅವ್ರ ಇಂಟ್ರೆಸ್ಟ್ ಬರ್ಬೇಕಂತಂದ್ರೆ ಅವರು ಟೀಚರ್ಸ್ ಮೇಲೆ ಗೊತ್ತಾಗುತ್ತೆ ನಮ್ಗೆ, ಅವರು ಎಷ್ಟು ಇಂಟ್ರೆಸ್ಟ್ ಆಗಿ ಕೇಳ್ತಿದ್ದಾರೆ, ಅವ್ರಿಗೆ ಅವಶ್ಯಕತೆ ಇದೆಯಲ್ಲ ಅಂತ, ಅವ್ರ ಶಾಲೆ ಮೇಲೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಆ ಒಂದು ಪ್ರಯಾರಿಟಿ ಮೇಲೆ ನಾವು ಮಾಡ್ತಾ ಇದೀವಿ. ಇವಾಗ ತಾಲೂಕಲ್ಲಿ ಏನ್ ಮಾಡ್ತಾ ಇದೀವಿ ಅದಕ್ಕೆಲ್ಲ ಕೂಡ ಒಳ್ಳೆ ಸಹಕಾರ ಶಿಕ್ಷಣ ಇಲಾಖೆಯಿಂದ ಕೊಡ್ತಾ ಇದ್ದಾರೆ, ಶಿಕ್ಷಕರಿಂದ ಸಿಗ್ತಾ ಇದೆ. ಮತ್ತೆ ಎಲ್ಲ ಪಂಚಾಯತಿಗಳಲ್ಲೂ ಕೂಡ ಅಧಿಕಾರಿಗಳ ಕಡೆಯಿಂದ ಕೂಡ ನಮ್ಗೆ ಒಳ್ಳೆ ಸಹಕಾರ ಸಿಗ್ತಾ ಇದೆ. ನಮ್ಗೆ ಇವಾಗ ಗುಡುಪಲ್ಲಿ ಅಧ್ಯಕ್ಷರು ಕೂಡ ನಮ್ಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಕಗ್ಗಲ್ನತ್ತದಲ್ಲೂ ಕೂಡ ಅವರು ಕೂಡ ಈ ಶಿಕ್ಷಣದ ಮೇಲೆ ಸರ್ಕಾರಿ ಶಾಲೆ ಮೇಲೆ ಇರುವಂತ ಪ್ರೀತಿ ನೋಡಿ ನಮಗೂ ಕೂಡ ಖುಷಿ ಆಯ್ತು, ಅಧಿಕಾರಿಗಳಂದ್ರೆ ಈ ತರ ಕೂಡ ಇರ್ತಾರ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಂಥವ್ರನ್ನ ಕೂಡ ತಾವೆಲ್ಲ ಕೂಡ ಬಳಸ್ಕೋಬೇಕು, ಉಪಯೋಗಿಸ್ಬೇಕು ಅಂತ ಹೇಳ್ತಾ, ನಿಮ್ಮ ಎಲ್ಲ ಶೈಕ್ಷಣಿಕ ಡೆವಲಪ್ಮೆಂಟ್ಗೆ ಅದಕ್ಕೇನಾದ್ರು ಪೂರಕವಾದಂಥ ಸಪೋರ್ಟ್ ಬೇಕಂತಂದ್ರೆ ಖಂಡಿತ ಸದಾ ನಾವೆಲ್ಲ ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಈ ಒಂದು ಕ್ಲಸ್ಟರ್ನ ಶಾಲೆಗೆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂತೆ, ನಮ್ಮ ಸಂಸ್ಥೆಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ವಂದಿಸಿ, ಮಕ್ಕಳಿಗೆ ಎಲ್ಲ ಕೂಡ ವಂದಿಸಿ, ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ, ಎಲ್ಲ ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ, ಎಲ್ಲ ಮುಖಂಡರುಗಳಿಗೆ ಎಲ್ಲರಿಗೂ ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.